ಅವರಿಗೆ ಕೆಲಸ ಕಡಿಮೆ ಆಗಿರುವಾಗ ಅವರಿಗೆ ಸರ್ಕಾರ ಯಾವುದೇ ಮೂಲದಿಂದ ಸಾಲದ ಸಹಾಯ ಕೊಡ್ತಕ್ಕಂಥದ್ದು ಕಾಣ್ತಾ ಇದೆ. ಇದರ ಪರಿಣಾಮವಾಗಿ ಇದುವರೆಗೆ ಆತ್ಮಹತ್ಯೆ ಮಾಡಿಕೊಂಡಂತ ಮೂರು ಲಕ್ಷಕ್ಕೂ ಹೆಚ್ಚು ರೈತರ ರೈತರ ಒಳಗೆ ಸುಮಾರು ಮೂವತ್ತು ಪರ್ಸೆಂಟ್ ಅಷ್ಟು ಕೃಷಿ ಕೂಲಿಕಾರರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಅಂಶ ಬಹಳಷ್ಟು ಪ್ರಚಾರಕ್ಕೆ ಬಂದಿಲ್ಲ. ಕೇವಲ ರೈತರು ಮಾತ್ರ ಅಲ್ಲ ಆತ್ಮಹತ್ಯೆ ಆತ್ಮಹತ್ಯೆ ಮಾಡ್ಕೊಳ್ತಿರೋದು, ಅವರ ಜೊತೆ ಜೊತೆಯಲ್ಲಿ ಯಾವುದೇ ಆಸ್ತಿ ಇಲ್ಲದ ಕೂಲಿ ಕೆಲಸವನ್ನೇ ಅವಲಂಬಿಸಿರ್ತಕ್ಕಂಥ ಕೃಷಿ ಕೂಲಿಕಾರರ ಪುರುಷರು, ಮಹಿಳೆಯರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅವರು ಖಾಸಗಿ ಸಾಲಕ್ಕೆ ಖಾಸಗಿ ಸಾಲಗಾರರ ದುಬಾರಿ ಬಡ್ಡಿ ದರವನ್ನ ಅವರ ಎಲ್ಲ ಸಾಂಸ್ಥಿಕ ಸಾಲ ಮತ್ತು ಖಾಸಗಿ ಸಾಲವನ್ನು ವಹಿಸಿಕೊಂಡು ಮನ್ನಾ ಮಾಡಿ ಅವರನ್ನು ಕಾಪಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಇದರ ಜೊತೆಯಲ್ಲಿ ಬರಗಾಲದ ಹಿನ್ನೆಲೆಯಲ್ಲಿ ಕೃಷಿ ಕೂಲಿಕಾರರಿಗೆ ಕೃಷಿಯಲ್ಲಿ ಕೆಲಸ ಸಿಗದೇ ಇರುವಾಗ ಕನಿಷ್ಠ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೆ ತಂದು ಗ್ರಾಮೀಣ ಕೂಲಿಕಾರರಿಗೆ ಕೆಲಸ ಒದಗಿಸಿ ಅವರನ್ನು ಈ ಬರಗಾಲದ ಸಂಕಷ್ಟದಿಂದ ಪಾರು ಮಾಡಬೇಕಾದದ್ದು ಸರ್ಕಾರದ ಜವಾಬ್ದಾರಿಯಾಗಿದೆ. ಕೃಷಿ ಕೂಲಿಕಾರರ ವಿರೋಧಿ ಧೋರಣೆ ಅನುಸರಿಸ್ತಾರೆ. ಕೇಂದ್ರವು ಸರ್ಕಾರವು ಕೂಡ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮುಂದುವರಿಸಲಿಕ್ಕೆ ಇಷ್ಟಪಡದೆ ಅದಕ್ಕೆ ಕೊಡ್ತಕ್ಕಂಥ ಅನುದಾನವನ್ನು ವರ್ಷ ವರ್ಷ ಕಡಿಮೆ ಮಾಡ್ತಾ ಬರ್ತಾರೆ. ಧೋರಣೆ ಒಂದೇ ಆಗಿದೆ, ಅದು ಕೂಲಿಕಾರರ ರೈತರ ವಿರೋಧಿಯಾಗಿದೆ, ಶ್ರೀಮಂತರ ಮತ್ತು ಬಂಡವಾಳಗಾರರ ಪರವಾಗಿ. ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನಗರ ಪ್ರದೇಶದ ಕೂಲಿಕಾರರಿಗೂ ಕೂಡ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿದೆ. ರೈತರು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ತಾ ಹೋದ್ರೆ ಕೃಷಿ ಕ್ಷೇತ್ರದಲ್ಲಿ ನಮಗೆ ಕೂಲಿಕಾರರಿಗೆ ಕೆಲಸ ಕೊಡೋರು ಯಾರು ಉಳಿಯೋದಿಲ್ಲ. ರೈತರು ಈ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಕೃಷಿ ಕೂಡ ಅದರ ಜೊತೆ ಜೊತೆಯಲ್ಲಿ ನಿರ್ನಾಮ ಆಗುವ ಅಪಾಯ. ನಾವು ಕೃಷಿ ಕೂಲಿಕಾರರು, ಕೃಷಿಯಲ್ಲಿ ಕೆಲಸವನ್ನು ಅವಲಂಬಿಸಿಕೊಂಡಿರೋರು. ರೈತರು ನಾಶ ಆದರೆ ಕೃಷಿಯೂ ನಾಶ ಆಗುತ್ತೆ. ಕೃಷಿ ನಾಶ ಆದರೆ ನಾವು ಕೃಷಿ ಕೂಲಿಕಾರರು ಕೂಡ ನಾಶ ಆಗ್ತದೆ. ಆದ್ರಿಂದ ರೈತರ ಸಾಲ ಪೂರ್ಣ ಪ್ರಮಾಣದಲ್ಲಿ ಒಂದು ಸಲ ಆದರೂ ಮನ್ನಾ ಮಾಡಬೇಕಾದದ್ದು ಅಗತ್ಯ ಇದೆ ಅಂತ ನಾವು ಒತ್ತಾಯಿಸ್ತೇವೆ. ಎರಡನೇದಾಗಿ, ಈ ರೈತರ ಸಾಲ ಅಂತ ಬರುವಾಗ ಅದರ ಜೊತೆಯಲ್ಲಿ ಕೃಷಿ ಕೂಲಿಕಾರರ ಸಾಲವೂ ಸೇರಿದೆ. ಕೃಷಿ ಕೂಲಿಕಾರರು ನಮಗೆ ದೊಡ್ಡ ಪ್ರಮಾಣದಲ್ಲಿ ಸಾಲ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಬ್ಯಾಂಕುಗಳು ನಮಗೆ ಸಾಲ ಕೊಡೋದಿಲ್ಲ. ಕೃಷಿ ಕೂಲಿಕಾರರು ಅನಿವಾರ್ಯವಾಗಿ ಖಾಸಗಿ ಸಾಲವನ್ನೇ ಅವಲಂಬಿಸಿರ್ತಾರೆ. ಆ ಖಾಸಗಿ ಸಾಲ ಅವರು ವಿಪರೀತ ಬಡ್ಡಿಯನ್ನ ವಸೂಲಿ ಮಾಡಿ ರೈತರನ್ನಾಗ್ಲಿ ಕೂಲಿಕಾರರಾಗ್ಲಿ ಇವತ್ತು ಸಂಕಷ್ಟಕ್ಕೊಳಪಡುವಂತೆ ಮಾಡುವಂಥದ್ದು ಈ ಖಾಸಗಿ ಸಾಲ. ಸೊ ಖಾಸಗಿ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಒಂದು ಯೋಜನೆ ಕೇಂದ್ರ ಸರ್ಕಾರದ ಮುಂದೆ ಇಲ್ಲ. ಅಂತ ಒಂದು ಚರಿತ್ರಾರ್ಹವಾದಂಥ ಕಾರ್ಯಕ್ರಮವನ್ನು ಕೇರಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಹಿಂದೆ ಅಧಿಕಾರಕ್ಕೆ ಬಂದಾಗ ಅಲ್ಲಿ ಅಂತ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿತ್ತು. ಕೂಡ ಸರ್ಕಾರ ವಹಿಸಿಕೊಂಡು ರೈತರಿಗೆ ಮತ್ತು ಕೂಲಿಕಾರರಿಗೆ ನೆರವು ನೀಡಿತ್ತು. ಆ ಮೂಲಕ ಅಲ್ಲಿ ಆತ್ಮಹತ್ಯೆಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗಿದೆ. ಸೊ ನಾವು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಮತ್ತು ರಾಜ್ಯದ ಸರ್ಕಾರವೂ ಕೂಡ ಕೃಷಿ ಕೂಲಿಕಾರರನ್ನು ನಿರಂತರವಾಗಿ ಕಡೆಗಣಿಸ್ತಾ ಬಂದಿದೆ. ಅವರಿಗೆ ಯಾವುದೇ ಸಾಂಸ್ಥಿಕ ಸರ್ಕಾರ ರೈತರ ಸಹಕಾರಿ ಬ್ಯಾಂಕ್ಗಳ ಸಾಲವನ್ನು ಐವತ್ತು ಸಾವಿರ ರೂಪಾಯಿ ಮಟ್ಟಿಗೆ ಮನ್ನಾ ಮಾಡಿದೆ. ನಾವು ಕೂಲಿಕಾರ ಸಂಘದವರು ಅದನ್ನು ಅಷ್ಟರ ಮಟ್ಟಿಗೆ ಸ್ವಾಗತ ಮಾಡ್ತೇವೆ. ಆದರೆ ಕೇವಲ ಸಹಕಾರಿ ಸಂಘಗಳ ಸಾಲ ಮಾತ್ರ ಮನ್ನಾ ಆಗಿದೆ, ಅದು ಕೂಡ ಪೂರ್ಣ ಪ್ರಮಾಣದಲ್ಲಿ ಮನ್ನಾ ಆಗಲಿಲ್ಲ. ಇನ್ನು ವಾಣಿಜ್ಯ ಬ್ಯಾಂಕ್ಗಳಿಂದ ರೈತರು ಪಡೆದಂಥ ಕೃಷಿ ಸಂಬಂಧಪಟ್ಟ ಸಾಲ ಮನ್ನಾ ಮಾಡಲಿಕ್ಕೆ ಕೇಂದ್ರ ನರೇಂದ್ರ ಮೋದಿ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಇದನ್ನು ನಾವು ಖಂಡಿಸ್ತೇವೆ. ಯಾಕಂದರೆ ವಾಣಿಜ್ಯ ಬ್ಯಾಂಕ್ಗಳ ಸಾಲ ಅಲ್ಲಿಯ ಬಡ್ಡಿ ವಿಪರೀತ ಇದೆ. ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಿರುವುದು ಈ ವಾಣಿಜ್ಯ ಬ್ಯಾಂಕ್ಗಳ ಸಾಲದಿಂದಾಗಿ. ಮಾನ್ಯ ಪ್ರಧಾನಮಂತ್ರಿ ಮೋದಿಯವರಿಗೆ ರೈತರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ.
ಇಷ್ಟೊಂದು ಜನ, ಮೂರು ಲಕ್ಷಕ್ಕೂ ಹೆಚ್ಚು ರೈತರು ಈಗಾಗಲೇ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಅವರ ಸಾಲವನ್ನು ಒಂದು ಸಲ ಆದರೂ ಮನ್ನಾ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಅವರು ಹಾಕಲಿಕ್ಕೆ ತಯಾರಿಲ್ಲ. ಹೀಗಾಗಿ ಮೋದಿಯವರ ಈ ಸರ್ಕಾರ ಮುಂದುವರೆದಷ್ಟು ಕಾಲ, ಅವರ ಈ ನೀತಿಗಳು ಮುಂದುವರೆದಷ್ಟು ಕಾಲ ರೈತರ ಆತ್ಮಹತ್ಯೆಗಳು ಇನ್ನೂ ಹೆಚ್ಚಾಗ್ತಾ ಹೋಗಿ ಹೋಗುವ ಅಪಾಯ ಇದೆ. ಸೊ ನಾವು ಕೂಲಿಕಾರ ಸಂಘದವರು ಕೇಂದ್ರ ಸರ್ಕಾರದ ಮೇಲೆ ಈ ಮೂಲಕ ಒತ್ತಾಯ ತರಲಿಕ್ಕೆ ಬಯಸ್ತೇವೆ. ಕೇಂದ್ರ ಸರ್ಕಾರವು ಕೂಡ ರೈತರ ಸಾಲವನ್ನು ಮನ್ನಾ ಮಾಡಲಿಕ್ಕೆ ಮುಂದೆ ಬರಬೇಕು.